ನಮಸ್ಕಾರ, Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲ? ಇವತ್ತು ನಾನು Libra ತುಲಾ ರಾಶಿಗೆ ಇರುವಂತಹ messages ಏನು ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ಸೊ ಇದು ಪ್ರೆಸೆಂಟ್ಲಿ ಹೇಗಿದೆ, ನಿಮ್ಮ ಸುತ್ತಮುತ್ತ ಎನರ್ಜೀಸ್ ಹೇಗಿದೆ, ಈ ಈ ಮುಂಬರುವ ದಿನಗಳು ಹೇಗಿದೆ, ಈಗ ಏನು ನಡೆದಿರ್ಬೋದು ಅಂತ ಹೇಳಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿ ನಾನು ಈ ಕಾರ್ಡ್ಸಿಂದ ಒಂದು ಆನ್ಸರ್ಸ್ನ ಪಡ್ತಿದ್ದೀನಿ. ಸೊ ಅದು ನಿಮಗೆ ಆ messages ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ. ಸೊ ಇವತ್ತು ನಾನು ಮಾಡ್ತಾ ಇರುವಂಥದ್ದು ತುಲಾ ರಾಶಿ Libra. ಓಕೆ, ಸೊ ಇದು ನಿಮಗೆ ರೆಸೊನೇಟ್ ಆಗಲೇಬೇಕು ಅಂತ ಇಲ್ಲ. ನಿಮಗೆ ಇದು ರೆಸೊನೇಟ್ ಆದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Anu vahini ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. ರೆಸೊನೇಟ್ ಆಗದೇ ಇದ್ದರೆ ಬೇರೆ ನನ್ನ ಚಾನಲ್ನಲ್ಲಿ ಬೇರೆ ವಿಡಿಯೋಸ್ಗಳು ಕೂಡ ಇದೆ, ಅದನ್ನು ನೀವು ವೀಕ್ಷಿಸಬಹುದು ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಲಾಸ್ಟ್ ತ್ರೀ ಮಂತ್ಸ್ ಹೇಗಿತ್ತು ಅಂತ ಹೇಳಿ ನಾನು ನೋಡೋದಾದ್ರೆ ಆ ತುಂಬ ಚೆನ್ನಾಗಿತ್ತು, ಇನ್ನೇನು ಕೇಳೋದು ಬೇಡ. ಒಂದು ಫ್ಯಾಮಿಲಿ ಲೈಫ್ ಇರ್ಬೋದು, ಅಥವಾ ಒಂದು ಕೆಲಸದ ವಿಷಯ ಇರ್ಬೋದು, ಫ್ಯಾಮಿಲಿ ಲೈಫ್ ಇರ್ಬೋದು, ಪರ್ಸ್ನಲ್ ಆಗಿ ಒಂದು ಖುಷಿಯ ವಾತಾವರಣ, ಓಕೆ, ಒಂದು ಹ್ಯಾಪಿ ಎನ್ವೈರ್ಮೆಂಟ್, ಒಂದು ಫ್ರೆಂಡ್ಸ್ ಇರ್ಬೋದು, ಒಂಥರ ಒಳ್ಳೆ ಕಾಲ ಕಳೆದಿದ್ದನ್ನ ನಾನು ನೋಡ್ತಾ ಇದ್ದೆ. ಲಾಸ್ಟ್ ತ್ರೀ ಮಂತ್ಸ್ ಏನು ಅಂಥದ್ದೇನು ತೊಂದರೆ ಇಲ್ದೇನೆ ಆರಾಮಾಗಿ ಇರೋವಂಥದ್ದು. ಓಕೆ, ಆ ಥರ ಒಂದು ಎನರ್ಜಿನ ನಾನು ನೋಡ್ತಾ ಇದ್ದೀನಿ. ಸೊ ಬಟ್ ಇಲ್ಲಿ ಯಾವುದೋ ಒಂದು ವಿಷಯದಲ್ಲಿ ಯಾವುದೋ ಒಂದು ವಿಷಯದಲ್ಲಿ ಸ್ವಲ್ಪ ಅದು ನಾನು ಹೇಗೆ ಮಾಡೋದು, ನಾನು ಹೇಗೆ ಆ ಒಂದು ಹೆಜ್ಜೆ ನಾನು ಹೇಗೆ ಮುಂದಿಡೋದು, ಆ ಡಿಸಿಷನ್ ಹೇಗೆ ತಗೊಳ್ಳೋದು ಅಂತ ಹೇಳಿ ಆ ಒಂದು ಕ್ಲಾರಿಫಿ ಕ್ಲಾರಿಟಿ ಇಲ್ದೇನೆ ಮನಸ್ಸಲ್ಲಿ ಯಾವುದೋ ಒಂದು ವಿಷಯ, ಓಕೆ, ಎಲ್ಲದು ಚೆನ್ನಾಗಿ ನಡೀತಾ ಇದ್ರು ಕೂಡ ಯಾವುದೋ ಒಂದು ವಿಷಯ ನಿಮ್ಮ ಮನಸ್ಸಲ್ಲಿ ಅದು ಡಿಸಿಷನ್ ತಗೊಳಕ್ಕಾಗ್ದೇನೆ, ಅದ್ರ ಬಗ್ಗೆ ಪೂರ್ತಿಯಾದ ಇನ್ಫಾರ್ಮೇಶನ್ ಗೊತ್ತಾಗ್ದೇನೆ, ಆ ಒಂದು ಅದಕ್ಕೋಸ್ಕರ ನೀವು ಏನ್ ಮಾಡೋದು ಅಂತ ಗೊತ್ತಾಗ್ದೇನೆ ಸುಮ್ಮನೆ ಇರೋದನ್ನ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ ಆ ರೀತಿಯಾದಂತಹ ಎನರ್ಜೀಸ್ ಇದೆ. ಆ ಸೊ ಅದಕ್ಕೆ ಏನು ಸಲಹೆ ಇದೆ ಅನ್ನೋದನ್ನ ನೋಡೋಣ. ಈಗ ಸದ್ಯಕ್ಕೆ ನಾನು ನೋಡ್ತಾ ಇರೋದು ಅದೇ ಒಂದು ಕಂಟಿನ್ಯೂಷನ್ ಇದೆ, ಆ ಹ್ಯಾಪಿ ಮೂಮೆಂಟ್ಸ್, ಆ ಹ್ಯಾಪಿ ಎನ್ವೈರ್ಮೆಂಟ್, ಚೆನ್ನಾಗಿ ಕಾಲ ಕಳೆಯುವಂತ ಒಂದು ಫ್ರೆಂಡ್ಸ್ ಜೊತೆ ಇರ್ಬೋದು, ಒಂದು ಫ್ರೆಂಡ್ಸ್ ಜೊತೆ ರಿಯೂನಿಯನ್ ಇರ್ಬೋದು, ಫ್ಯಾಮಿಲಿ ಜೊತೆ ಒಂದು ಔಟಿಂಗ್, ಪಿಕ್ನಿಕ್ ಆ ಥರ ಏನಾದರೂ ಒಂದು ಇರ್ಬೋದು. ಆ ಥರ ಏನೋ ಒಂದು ಒಟ್ಟಿನಲ್ಲಿ ಒಂದು ಒಳ್ಳೆಯ ಟೈಮ್ ಸ್ಪೆಂಡ್ ಮಾಡೋ ದಿನಗಳು ಕೂಡ ಇನ್ ಮುಂದಕ್ಕೂ ಕೂಡ ಅದೇ ಒಂದು ಎನರ್ಜೀಸ್ನ ನಾನು ನೋಡ್ತಾ ಇದ್ದೇನೆ. ಸೊ ಈ ವಿಷಯಕ್ಕೆ ಬರೋಣ. ಯಾವ ವಿಷಯ ಅಂತ ಅಂದ್ರೆ, ಯಾವುದೋ ಒಂದ್ರ ಬಗ್ಗೆ ನೀವು ಒಂದು ಕ್ಲಾರಿಟಿ ಸಿಗ್ದೇನೆ ನಿಮ್ಮ ಮನಸ್ಸಲ್ಲೇ ಇಟ್ ಇಟ್ಕೊಂಡಿರುವಂತ ಒಂದು ವಿಷಯ. ಓಕೆ, ಸೊ ಇಲ್ಲಿ ನಿಮ್ಗೆ ಒಂದು ಇದೆಲ್ಲ ಚೆನ್ನಾಗಿ ನಡೀತಾ ಇದ್ರು ಕೂಡ ಮನಸ್ಸಲ್ಲಿ ಏನೋ ಒಂದು ವಿಷಯ ಅದು ಇದೆ. ಸೊ ಅದಕ್ಕೆ ನಿಮ್ಗೆ ಇಲ್ಲಿ ಫಸ್ಟ್ ಆಫ್ ಆಲ್ ಏನ್ ಮೆಸೇಜ್ ಬರ್ತಾ ಇದೆ ಅಂತ ಅಂದ್ರೆ, ನಿಮ್ಮ ಮನಸ್ಸು ಏನ್ ಹೇಳ್ತಾ ಇದೆ, ಏನ್ ಹೇಳ್ತಾ ಇದೆ ನಿಮ್ಮ ಮನಸ್ಸು, ಅದನ್ನ ನೀವು ಕೇಳಿಸ್ಕೊಳ್ಳಿ. ಫಸ್ಟ್ ನಿಮ್ಮ ಮನಸ್ಸು ಎಸ್ ಹೇಳ್ತಾ ಇದೆಯಾ, ನೋ ಹೇಳ್ತಾ ಇದೆಯಾ, ಮಾಡು ಅಂತ ಇದೆಯಾ, ಇಲ್ಲ ಅಂತ ಇದೆಯಾ, ಆ ಏನ್ ಹೇಳ್ತಾ ಇದೆ ಅದರ ಅದನ್ನ ಅದನ್ನ ನೀವು ಫಸ್ಟ್ ಪ್ರಶ್ನೆ ಮಾಡಿ. ನಿಮ್ಮ ಮನಸ್ಸು ಏನ್ ಹೇಳ್ತಾ ಇದೆ ಪ್ರಶ್ನೆ ಮಾಡಿ. ಓಕೆ, ಎರಡನೇದು ಅದು ನಿಮ್ಮ ಆ ಮನ್ಸು ಹೇಳ್ತಾ ಇರುವಂಥದ್ದು. ಇಲ್ಲಿ ನಮ್ಮ ಕಾರ್ಡ್ಸ್ ಏನ್ ಹೇಳ್ತಾ ಇದೆ ಅಂತಂದ್ರೆ, ಆ ನಿಮ್ಗೆ ಯಾತಕ್ಕೆ ಆ ಒಂದು ಡಿಸಿಷನ್ ಅಥವಾ ಏನು ಅದು ಮನ್ಸಲ್ಲಿ ಇಟ್ಕೊಂಡಿದ್ದೀರಾ ಅಂತ ಆ ನೋಡೋದಾದ್ರೆ, ಏನೋ ಒಂದ್ ರೀತಿಯಾದಂತಹ ಒಂದು ನರ್ವಸ್ನೆಸ್ ಇದೆ. ನರ್ವಸ್ನೆಸ್, ಒಂದೇನೋ ಒಂಥರ ಒಂದು ಭಯ, ಚಿಕ್ಕದಾದ ಭಯ ಒಂದಿದೆ, ಒಂದೇನೋ ಒಂಥರ ಒಂದು ನರ್ವಸ್ ಫೀಲಿಂಗ್. ಆ ಒಂದು ಆ ಒಂದು ಡಿಸಿಷನ್ ತಗೊಳಕ್ಕಿರ್ಬೋದು, ಆ ಒಂದು ಹೆಜ್ಜೆ ಮುಂದಕ್ಕಿಡಕ್ಕಿರ್ಬೋದು, ಏನೋ ಒಂದು ಚಿಕ್ಕ ಒಂದು ಮನ್ಸಲ್ಲಿ ಒಂಥರ ಒಂದು ಆಂಗ್ಸೈಟಿ ಇದೆ. ಸೊ ಇಲ್ಲಿ ಇರೋ ಇರೋದು ಫಸ್ಟು ನಿಮ್ಮ ಮನ್ಸು ಏನ್ ಹೇಳ್ತಾ ಇದೆ ಕೇಳಿ. ಎರಡನೇದು ಆ ಆ ಭಯನ ತೆಗ್ದಾಕಿ you feel stronger. ಆ ಭಯ ಅನ್ನೋದನ್ನ ತೆಗ್ದಾಕಿ you feel stronger. Okay, ನಿಮ್ಮ ನೀವು ನೀವು ಏನು ಮಾಡಬಹುದು ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮ್ಗೆ ಇರ್ಲಿ. ಓಕೆ, ಒಂದು ಭಯ ಯಾತಕ್ಕೆ ಬರ್ತಾ ಇದೆ ಅಂತ ಅಂದ್ರೆ ಕಾನ್ಫಿಡೆನ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಇದೆ. ಓಕೆ, ಕಾನ್ಫಿಡೆನ್ಸ್ ಕಮ್ಮಿ ಇರೋದ್ರಿಂದ ನಿಮ್ಗೆ ಅದು ಪುಷ್ ಕೊಡ್ತಾ ಇಲ್ಲ, ನಿಮ್ಗೆ ಅದು ಪುಷ್ ಮಾಡ್ತಾ ಇಲ್ಲ, ಅದು ನಿಮ್ಗೆ ಒಂದು ರೀತಿಯಾದಂತಹ ಭಯನ ತರ್ತಾ ಇದೆ. ಓಕೆ, ಸೊ ಆ ಒಂದು ಬಿಲೀಫ್ ನಿಮ್ಮೊಳಗೆ, ನಿಮ್ಮ ನಿಮ್ಮ ಮೇಲೆ ನಿಮ್ಗೆ ಒಂದು ಬಿಲೀಫ್ ಇದೆಯಲ್ಲ, ಬಿಲೀವ್ ಇನ್ your self ಅನ್ನೋದು ಒಂದಿಲ್ಲಿ ಸಜೆಷನ್. ಯಾವಾಗ ನಿಮ್ಮ ಮೇಲೆ ನಿಮ್ಗೆ ಒಂದು ಬಿಲೀಫ್ ಇರುತ್ತೆ, ಕಾನ್ಫಿಡೆನ್ಸ್ ಇರುತ್ತೆ, ಆಗ ಆ ಒಂದು ಹೆಜ್ಜೆ ನೀವು ಯಾತಕ್ಕೆ ನೀವು ಹಿನ್ ಹಿಂದೇಟ್ ಹಾಕ್ತಾ ಇದ್ದೀರಾ, ಅದಕ್ಕೆ ನೀವು ಡಿಸಿಷನ್ ತಗೊಳ್ಳೋದಕ್ಕೆ ನಿಮ್ಗೆ ಹೆಲ್ಪ್ ಆಗತ್ತೆ. ಓಕೆ, ಸೊ ಧೈರ್ಯವಾಗಿ take the leap of faith, ಅಂದ್ರೆ ಏನೂ ಆಗಲ್ಲ, ಮುಂದುವರಿರಿ ಅಂತ ಹೇಳಿ, ಧೈರ್ಯವಾಗಿ ಮುಂದುವರಿರಿ ಅಂತ ಹೇಳಿ ಇಲ್ಲಿ ಒಂದು ಮೆಸೇಜ್ ಇದೆ. ಓಕೆ, ನಿಮ್ಗೇನು ಖುಷಿ ಕೊಡತ್ತೆ, ಮೇ ಬಿ ಯಾರಾದ್ರೂ ಏನ್ ಅನ್ಕೊಳ್ತಾರೆ ಅಂತ ಇರ್ಬೋದು, ಅಥವಾ ಯಾರು ನಿಮ್ಗೆ ರೆಸ್ಟ್ರಿಕ್ಟ್ ಮಾಡ್ತಾ ಇರ್ಬೋದು, ಅದ್ ಮಾಡ್ಬೇಡ ಇದ್ ಮಾಡ್ಬೇಡ ಅಂತ ಹೇಳಿ. ಸೊ ಹಾಗಾಗಿ ನೀವು ಆ ಅದಕ್ಕೋಸ್ಕರ ನೀವು ತಡೆ ಹಿಡ್ಕೊಂಡಿರ್ಬೋದು. ಸೊ ಇಲ್ಲಿ ಇರೋಂಥ ಮೆಸೇಜ್, ನಿಮ್ಗೆ ಏನು ಖುಷಿ ಕೊಡತ್ತೆ, ಮನಸ್ಸಿಗೆ ಖುಷಿ ಕೊಡತ್ತೆ, ಅದನ್ನ ನೀವು ಮನಸ್ ಮನಃಪೂರ್ವಕವಾಗಿ ನೀವು ಮಾಡಿ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಓಕೆ, ಭಯ ಅನ್ನೋದು ಬೇಡ. ಮತ್ತೆ ಇನ್ನೊಂದು ಒಳ್ಳೆಯ ವಿಷಯ ಏನು ಅಂತ ಅಂದ್ರೆ, ಯಾವಾಗ ನೀವು ಈ ಒಂದು ಡಿಸಿಷನ್ ತಗೊಂಡು ಆ ನೀವು ಧೈರ್ಯವಾಗಿ ಮುಂದಕ್ಕೆ ಬರ್ತೀರಾ, ನಿಮ್ಮ ನಿಮ್ಮಲ್ಲಿ ಅಲ್ಲ ನಿಮ್ಮ ಲೈಫಲ್ಲಿ ಆ ಬಹಳಷ್ಟು ಚೇಂಜಸ್ ಆಗೋದಕ್ಕೆ ಶುರು ಆಗುತ್ತೆ. ಓಕೆ, ಆ ಒಂದು ಇಲ್ಲಿ ನಮ್ಗೆ ವೀಲ್ ಆಫ್ ಫಾರ್ಚೂನ್, ವೀಲ್ ಅಂದ್ರೆ ಚೇಂಜಸ್. ಯಾವಾಗ ನೀವು ಆ ಒಂದು ಲೀಪ್ ಆಫ್ ಫೇತ್ ತಗೋತೀರಾ, ಚೇಂಜಸ್ ಆಗೋ ಆಗೋದಕ್ಕೆ ಶುರುವಾಗತ್ತೆ. ಯಾವ ಚೇಂಜಸ್ ನೀವು ವೇಟ್ ಮಾಡ್ತಾ ಇದ್ರಿ, ಎದುರು ನೋಡ್ತಾ ಇದ್ರಿ, ಆ ಚೇಂಜಸ್ ಆಗಕ್ಕೆ ಶುರುವಾಗತ್ತೆ. ಸೊ ಅದಕ್ಕೆ ಫಸ್ಟ್ ಮೊದಲ ಹೆಜ್ಜೆ ನೀವು ಇಡ್ಬೇಕಾಗತ್ತೆ. ಓಕೆ, ಸೊ ಯಾವುದೋ ಒಂದು ಕಾರಣಕ್ಕೆ ಏನೋ ಒಂದು ಮಿಸ್ ಆಗಿದ್ರೆ, ಓಕೆ, ಮೇ ಬಿ ಯಾವುದೋ ಒಂದು ಕೆಲಸ ಸಿಗೋದು ಸಿಗ್ಲಿಲ್ಲ, ಏನೋ ಒಂದು ಕೆಲಸ ಆಗಿದ್ದು ಆಗ್ಲಿಲ್ಲ, ಯಾವುದೋ ಒಂದು ವರ್ಕೌಟ್ ಆಗ್ಬೇಕಾಗಿದ್ದು ಆಗ್ಲಿಲ್ಲ ಅಂತ ಹೇಳಿ ಮಿಸ್ಡ್ ಆಪರ್ಚುನಿಟಿ ಅಂತ ಹೇಳ್ತೀವಲ್ಲ, ಅದು ನಿಮ್ಮ ಮನಸ್ಸಲ್ಲಿ ಇದ್ರೆ ಆ ಥರ ಅದು ನಂಗೆ ಸಿಗ್ಬೇಕಾಗಿತ್ತು, ಮಿಸ್ ಆಯ್ತು ಮಿಸ್ ಆಯ್ತು ಅಂತ ಹೇಳಿ ಏನೋ ಒಂದು ವಿಷಯ ಮಿಸ್ ಆಯ್ತು, ನನ್ಗೆ ಅದಾಗ್ಬೇಕಾಗಿತ್ತು ಮಿಸ್ ಆಯ್ತು ಅಂತ ಹೇಳಿ ನಿಮ್ಗೆ ಇದ್ರೆ ಅದನ್ನ ಬಿಟ್ಬಿಡಿ. ಯಾಕೆಂದ್ರೆ ಬಹಳಷ್ಟು ಬೇಕಾದಷ್ಟು ಚೇಂಜಸ್ ನಿಮ್ಮ ಲೈಫಲ್ಲಿ ಆಗೋದಕ್ಕೆ ಆ ಇಲ್ಲಿ ಎನರ್ಜೀಸ್ ಇದೆ. ಓಕೆ, ಸೊ ಅದು ಬಿಟ್ಟು ಯಾವುದು ಮಿಸ್ ಆಯ್ತು ಅನ್ನೋದು ಅದ್ರ ಬಗ್ಗೆ ಯೋಚನೆ ಬಿಟ್ಟು ಹೊಸ ಪಾಸಿಬಿಲಿಟೀಸ್ ಏನಿದೆ ಅದರ ಬಗ್ಗೆ ಯೋಚನೆ ಮಾಡಿ. ಬೇರೆ ಪಾಸಿಬಿಲಿಟೀಸ್ ಅದಾಗ್ಲಿಲ್ವಾ ಬಿಟ್ಬಿಡು, ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ. ನೆಕ್ಸ್ಟ್ ಏನು ಏನ್ ಪಾಸಿಬಿಲಿಟಿ ಇದೆ ಅದ್ರ ಬಗ್ಗೆ ನೀವು ಯೋಚನೆ ಮಾಡಿ ಅಂತ ಹೇಳಿ. ಅದು ಕಳೆದೋಗಿದ್ದರ ಬಗ್ಗೆ ಕೊರಗಬೇಡಿ, ಬೇರೆ ಸೀಕ್ ನ್ಯೂ ಆಪರ್ಚುನಿಟೀಸ್ ಅಂತ ಹೇಳಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ತುಂಬಾ ಒಳ್ಳೆಯ ಸಲಹೆಗಳಿದೆ. ಇನ್ನೊಂದೇನು ಅಂತ ಅಂದ್ರೆ, ನಿಮ್ಗೇನ್ ಅದೇ ಮತ್ತೆ ಅದೇ ವಿಷಯ ಬರ್ತಾ ಇದೆ, ನಿಮ್ಗೇನು ಖುಷಿ ಕೊಡತ್ತೆ, ಏನಾದ್ರೂ ಕಲಿಯೋದಕ್ಕೆ ಇರ್ಬೋದು, ಏನಾದ್ರು ಮಾಡೋದಕ್ಕಿರ್ಬೋದು, ಏನು ನಿಮ್ಗೆ ಖುಷಿ ಕೊಡತ್ತೆ ಅದನ್ನ ಮಾಡಿ, ಅದರಿಂದನೇ ನಿಮ್ಗೆ ರಿಸಲ್ಟ್ ಸಿಗೋದು ಅಂತ ಹೇಳಿ ಆ ಇಲ್ಲಿ ಮೆಸೇಜ್ ಇದೆ. ಓಕೆ, ಈ ಟೈಮ್ ನಿಮಗೆ ಚೆನ್ನಾಗಿದೆ ಪರ್ಸನಲ್ ಗ್ರೋತ್ಗೆ, career ಗ್ರೋತ್ಗೆ. ಓಕೆ, ಪರ್ಸನಲ್ ಆಗಿ ಗ್ರೋ ಆಗೋಕ್ಕೆ, career ಅಲ್ಲಿ ನೀವು ಅಂದರೆ ಕೆಲಸದಲ್ಲಿ ಒಂದು ನೀವು ಗ್ರೋ ಆಗೋಕ್ಕೆ ಒಂದು ಒಳ್ಳೆಯ ಅವಕಾಶಗಳು ನಿಮಗೆ ಬರುತ್ತೆ, ಒಂದು ಒಳ್ಳೆಯ ಎನರ್ಜೀಸ್ ಇಲ್ಲಿ ಇದೆ. ಓಕೆ, ಸೊ ಹಾಗಾಗಿ ಇವಾಗ ಏನಾದರೂ ನೀವು ಕಲಿಬೇಕು, ಮುಂದುವರಿಬೇಕು, ನಾನೇನ ಏನಾದರೂ ಮಾಡಬೇಕು ಅಂತ ಇದ್ರೆ ಈಗ ಟೈಮ್ ಚೆನ್ನಾಗಿದೆ, ಮಾಡಿ ಅಂತ ಹೇಳಿ ಕೂಡ ಇಲ್ಲಿ ಮೆಸೇಜ್ ಇದೆ. ಓಕೆ, ಮತ್ತೆ ನಿಮ್ಮ ಜೊತೆಯಲ್ಲಿ ಯಾರಿದ್ದಾರೆ ಅವರಿಂದ ನೋಡಿ ಕಲಿಯೋದು ಬೇಕಾದಷ್ಟಿರುತ್ತೆ. ಸೊ ಹಾಗಾಗಿ ಅಬ್ಸರ್ವರ್ ಆಗಿ ಇರಿ, ಗೊತ್ತಾಗ್ಲಿಲ್ಲ ಅಂದ್ರೆ ಕೇಳಿ ತಿಳ್ಕೊಳ್ಳಿ. ಸೊ ಹಾಗೆ ನಿಮ್ಮನ್ನ ನೀವು ಇಂಪ್ರೂವ್, ಸೆಲ್ಫ್ ಇಂಪ್ರೂವ್ಮೆಂಟ್ಗೋಸ್ಕರ ಇದು ಒಳ್ಳೆಯ ಸಮಯ. ಏನಾದ್ರೂ ಒಂದು ಕಲಿಯೋದಿಕ್ಕೆ ಕಷ್ಟ ಆಗ್ತಾ ಇದ್ರೆ ಹೆಲ್ಪ್ ತಗೊಳ್ಳಿ. ಏನಾದ್ರೂ ಹೊಸ ಕೆಲಸ ಹುಡುಕ್ಬೇಕು ಅಂತ ಅನ್ನಿಸ್ತಾ ಇದ್ರೆ ಹುಡುಕಿ, ಅಪ್ಲೈ ಮಾಡಿ ಅಂತ ಹೇಳಿ, ಆ ಥರ ಒಂದು ಒಳ್ಳೆಯ ಎನರ್ಜೀಸ್ ಇದೆ. ಸೀಕ್ ನ್ಯೂ ಆಪರ್ಚುನಿಟೀಸ್ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಓಕೆ, ಮತ್ತೆ ಕೆಲವೊಂದ್ಸಲ ನಾವೇನ್ ಮಾಡ್ತೀವಿ, ಆ ಕೆಲವೊಂದ್ಸಲ ನಾವೇನ್ ಮಾಡ್ತೀವಿ, ದೇವ್ರ ಮೇಲೆ ಭಾರ ಹಾಕ್ತೀವಿ. ಅಂದ್ರೆ ಎಲ್ಲ ನಾವೇನು ನಮ್ ಕಡೆಯಿಂದ ಪ್ರಯತ್ನ ಪಡ್ದೇನೆ ದೇವ್ರ ಮುಂದೆ ಕೈ ಮುಕ್ಕೊಂಡು ದೇವ್ರೇ ನೀನ್ ನೋಡ್ಕೊಳಪ್ಪ, ಎಲ್ಲ ಸರಿ ಹೋಗೋಂಗ್ ಮಾಡು ಅಂತ ಹೇಳಿ. ಬಟ್ ನಮ್ ಕಡೆಯಿಂದ ಎಫರ್ಟೇ ಇರೋದಿಲ್ಲ, ಎಲ್ಲಾ ರೆಸ್ಪಾನ್ಸಿಬಿಲಿಟಿ ದೇವ್ರ ಮೇಲೆ ಹಾಕ್ಬಿಡೋದು, ಇವಾಗೆಲ್ಲ ನಿನ್ ಮೇಲೆ ಬಿಟ್ಟಿದ್ದು, ನೀನ್ ನೋಡ್ಕೊಳಪ್ಪ ಅಂತ ಹೇಳಿ. ಸೊ ಆ ಥರ ಮಾಡಬೇಡಿ. They should be, ದೇವ್ರು ಕೊಟ್ರು ಕೂಡ ನಿಮ್ ಕಡೆಯಿಂದ ಏನ್ ಎಫರ್ಟ್ ಇದೆ ನೋಡಿ ತಾನೇ ಕೊಡೋದು ಅಲ್ವಾ? ಸೊ ಹಾಗಾಗಿ ಆ ತುಂಬಾ ಆ ಥರ ನೀವೇನಾದ್ರೂ ಮಾಡ್ತಾ ಇದ್ರೆ ನಿಮ್ಮ ಕಡೆಯಿಂದ ಲೆಸ್ ಎಫರ್ಟ್ ಬೇರೆ ಕಡೆಯಿಂದ ಆಗ್ಲಿ ಅಂತ ಹೇಳಿ ಆ ಥರ ವೆಯ್ಟ್ ಮಾಡ್ತಾ ಇದ್ರೆ ಆ ಅದು ಅದನ್ನ ಬ್ಯಾಲೆನ್ಸ್ ಮಾಡಿ. ಓಕೆ, ನಿಮ್ಮ ಕಡೆಯಿಂದನೂ ಎಫರ್ಟ್ ಇರಬೇಕು, ಬ್ಲೆಸ್ಸಿಂಗ್ಸ್ ಬರುತ್ತೆ, ಆದರೆ ನಿಮ್ಮ ಕಡೆಯಿಂದನೂ ಎಫರ್ಟ್ ಇರಬೇಕು. ಓಕೆ, ಸೊ ಅದನ್ನ ಬ್ಯಾಲೆನ್ಸ್ ಮಾಡಿ ಅಂತ ಹೇಳಿ ಇದೆ. ಒಂದೇನು ಅಂತಂದ್ರೆ ಇದು ಇದೆಲ್ಲದನ್ನ ನೋಡೋದಾದ್ರೆ ಆ ಕಷ್ಟ ಪಡ್ತಾ ಇದ್ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ. ಓಕೆ, ಯಾವುದೋ ಒಂದು ವಿಷಯದಲ್ಲಿ ಕಷ್ಟ ಪಡ್ತಾ ಇದ್ದೀರಾ. ಸೊ ದೇವ್ರ ಹೆಲ್ಪ್ ಕೇಳೋದ್ರಲ್ಲಿ ತಪ್ಪಿಲ್ಲ, ಆ ಬಟ್ ಅದು ನಿಮ್ಗೆ ಆ ಕಷ್ಟಕ್ಕೆ ಒಂದು ಒಳ್ಳೆಯ, ನೀವು ಕಷ್ಟ ಪಡ್ತಾ ಇರೋದು ವೇಸ್ಟ್ ಆಗೋದಿಲ್ಲ, ಅದಕ್ಕೆ ಒಂದು ಒಳ್ಳೆಯ it will start paying off ಅಂತ ಹೇಳಿ ನಿಮಗೆ ಅದು ರಿಟರ್ನ್ಸ್, ನೀವೇನು ಕಷ್ಟ ಪಡ್ತಾ ಇದ್ದೀರಾ ಅದಕ್ಕೆ ರಿಟರ್ನ್ಸ್ ಬರೋದಕ್ಕೆ ಶುರು ಆಗುತ್ತೆ. ಸೊ ಈಗ ನೀವು ಬಿಡಬೇಡಿ. ನೀವೇನು ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದೀರಾ ಅದನ್ನ ಕಂಟಿನ್ಯೂ ಮಾಡಿ. ಯಾವುದೋ ಒಂದು ಚಿಕ್ಕ ವಿಷಯ ಏನೋ ಒಂದು ಕಳ್ದೋಗಿದ್ರೆ, ಅಂದ್ರೆ ಕಳ್ದೋದಂಗೆ ನಿಮ್ಗೆ ಅನ್ನಿಸ್ತಾ ಇದ್ರೆ, ಮಿಸ್ಡ್ ಆಪರ್ಚುನಿಟಿ ಅಂತ ಹೇಳಿದ್ನಲ್ಲ, ಅದನ್ನ ಒಂದು ಚಿಕ್ಕ ವಿಷಯ ಅದಾಗ್ಬೇಕಾಗಿತ್ತು ಅಂತ ಹೇಳಿ ಬಿಟ್ಬಿಡಿ ಅದನ್ನ ಅಂತ ಹೇಳಿ ಇಷ್ಟೊಂದೆಲ್ಲ ಮೆಸೇಜಸ್ ನಿಮ್ಗಿದೆ. ಹೊಸದೊಂದು ಚೇಂಜ್ ಆಗ ಬೇಕಾದಷ್ಟು ಚೇಂಜಸ್ ಆಗುವಂತ ಒಂದು ಎನರ್ಜಿ ಕೂಡ ಇದೆ. ಓಕೆ, ಸೊ ಇದು ಲೀಬ್ರಾ ತುಲಾ ರಾಶಿಗೆ ಇದ್ದಂತಹ ಒಂದು ಮೆಸೇಜ್. ಓಕೆ, ನಿಮ್ಗೆ ಇದು ಇಷ್ಟವಾಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾರಿಗೆ ಈ ಒಂದು ಸಿಚುಯೇಷನ್ ಅಲ್ಲಿ ಇದ್ರು ಖಂಡಿತವಾಗ್ಲೂ ಅವ್ರಿಗೊಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಇಷ್ಟವಾಗಿದ್ದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನನ್ನ ಚಾನೆಲ್ Anu Vahiniಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.